ಭಾರತ ಎದುರಿಸುತ್ತಿರುವ ಸಾಮಾಜಿಕ ಆರ್ಥಿಕ ಸವಾಲುಗಳನ್ನು ನೀವು ಎಂದಾದರೂ ಯೋಚಿಸಿದ್ದೀರಾ? ಗುಣಮಟ್ಟದ ಶಿಕ್ಷಣ, ಆರೋಗ್ಯ ಮತ್ತು ನ್ಯಾಯಯುತ ಉದ್ಯೋಗಕ್ಕೆ ಪ್ರತಿಯೊಬ್ಬ ನಾಗರಿಕನ ಪ್ರವೇಶವನ್ನು ಹೊಂದಿರುವ ರಾಷ್ಟ್ರವನ್ನು ನೀವು ಊಹಿಸಬಲ್ಲಿರಾ? ಈ ದೃಷ್ಟಿಯನ್ನು ರಿಯಾಲಿಟಿ ಮಾಡಲು ಶ್ರಮಿಸುತ್ತಿರುವ ಚಳುವಳಿಯ ತತ್ವಗಳ ಮೂಲಕ ಪ್ರಯಾಣಕ್ಕೆ ಸುಸ್ವಾಗತ. ಮಂಜುನಾಥಿಸಂ ಒಂದು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಆಂದೋಲನವನ್ನು ಸಮಗ್ರ ಯೋಗಕ್ಷೇಮದ ಪರಿಕಲ್ಪನೆಯ ನಂತರ ಸಾಮಾಜಿಕ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಭಾರತದಲ್ಲಿ ಒಟ್ಟಾರೆ ಜೀವನದ ಗುಣಮಟ್ಟವನ್ನು ಹೆಚ್ಚಿಸಲು ಅದರ ಧ್ಯೇಯವನ್ನು ಹೆಸರಿಸಲಾಗಿದೆ. ಈ ಆಂದೋಲನವು ಶಿಕ್ಷಣ, ಆರೋಗ್ಯ ರಕ್ಷಣೆ ಮತ್ತು ಉದ್ಯೋಗದ ಆಧಾರ ಸ್ತಂಭಗಳನ್ನು ಬೆಂಬಲಿಸುತ್ತದೆ, ಹೆಚ್ಚು ಅಂತರ್ಗತ ಮತ್ತು ಸಮಾನ ಸಮಾಜವನ್ನು ಬೆಳೆಸುವ ಗುರಿಯನ್ನು ಹೊಂದಿದೆ. ಮೊದಲ ಆಧಾರಸ್ತಂಭ ಸಾರ್ವತ್ರಿಕ ಶಿಕ್ಷಣ ವ್ಯವಸ್ಥೆಯು ಇಂದು ನಮ್ಮ ಮಕ್ಕಳನ್ನು ಸಬಲೀಕರಣಗೊಳಿಸುವುದರಿಂದ ಭಾರತದ ನಾಳೆಯನ್ನು ಭದ್ರಪಡಿಸುತ್ತದೆ ಎಂಬ ನಂಬಿಕೆಯಿಂದ ಆಧಾರವಾಗಿದೆ. ಭಾರತದಲ್ಲಿನ ಎಲ್ಲಾ ಮಕ್ಕಳಿಗೆ ಉಚಿತ ಶಿಕ್ಷಣವು ಸಮಾನ ಅವಕಾಶಗಳನ್ನು ಬೆಳೆಸುವಲ್ಲಿ ಮತ್ತು ಬಡತನದ ಚಕ್ರವನ್ನು ಮುರಿಯುವಲ್ಲಿ ಪ್ರಮುಖವಾಗಿದೆ. ಇದು ಕೇವಲ ಜ್ಞಾನ ಮತ್ತು ಕೌಶಲಗಳೊಂದಿಗೆ ವ್ಯಕ್ತಿಗಳನ್ನು ಸಬಲೀಕರಣಗೊಳಿಸುವುದರ ಬಗ್ಗೆ ಅಲ್ಲ, ಆದರೆ ರಾಷ್ಟ್ರದ ಒಟ್ಟಾರೆ ಅಭಿವೃದ್ಧಿಗೆ ಕೊಡುಗೆ ನೀಡುವ ಪೋಷಣೆ ಅಥವಾ ಸುಶಿಕ್ಷಿತ ಮತ್ತು ಕೌಶಲ್ಯಪೂರ್ಣ ನಿರ್ಮಾಣ ಕಾರ್ಯಪಡೆಯ ಬಗ್ಗೆ. ಇದನ್ನು ಸಾಧಿಸುವ ಮಾರ್ಗವೆಂದರೆ ಸರ್ಕಾರಗಳು ಹೆಚ್ಚಿನ ಸಾರ್ವಜನಿಕ ಶಾಲೆಗಳಲ್ಲಿ ಹೂಡಿಕೆ ಮಾಡುವುದು, ಸಾಕಷ್ಟು ಮೂಲಸೌಕರ್ಯವನ್ನು ಖಾತ್ರಿಪಡಿಸುವುದು ಮತ್ತು ಶೈಕ್ಷಣಿಕ ವೆಚ್ಚಗಳನ್ನು ಸರಿದೂಗಿಸಲು ಸಾಕಷ್ಟು ಹಣವನ್ನು ನಿಯೋಜಿಸುವುದು. ತಂತ್ರಜ್ಞಾನದಲ್ಲಿನ ಡಿಜಿಟಲ್ ಕಲಿಕೆಯ ಉಪಕ್ರಮಗಳ ಪಾತ್ರವನ್ನು ಕಡೆಗಣಿಸಲಾಗುವುದಿಲ್ಲ, ಏಕೆಂದರೆ ಅವುಗಳು ಒಳಗೊಳ್ಳುವಿಕೆ ಮತ್ತು ಶಿಕ್ಷಣವನ್ನು ಖಾತ್ರಿಪಡಿಸುವ ದೂರದ ಅಥವಾ ಕಡಿಮೆ ಪ್ರದೇಶಗಳನ್ನು ತಲುಪುವ ಕೀಲಿಯನ್ನು ಹೊಂದಿವೆ. ಮುಂದೆ ನಾವು ಸಾರ್ವತ್ರಿಕ ಆರೋಗ್ಯ ವ್ಯವಸ್ಥೆಗೆ ತಿರುಗಿದ್ದೇವೆ. ನಮ್ಮ ರೈತರು ಮತ್ತು ಕಾರ್ಮಿಕರ ಯೋಗಕ್ಷೇಮವು ಭಾರತದ ಆರೋಗ್ಯವನ್ನು ರೂಪಿಸುತ್ತದೆ ಎಂಬ ನಂಬಿಕೆಗೆ ಸಾಕ್ಷಿಯಾಗಿದೆ. ಭಾರತದ ಎಲ್ಲಾ ನಾಗರಿಕರಿಗೆ ಉಚಿತ ಆರೋಗ್ಯ ಸೇವೆಯ ಅಗತ್ಯವು ಎಂದಿಗಿಂತಲೂ ಹೆಚ್ಚು ಒತ್ತು ನೀಡುತ್ತಿದೆ. ಅಗತ್ಯ ವೈದ್ಯಕೀಯ ಸೇವೆಗಳಿಗೆ ಸಮಾನ ಪ್ರವೇಶ, ಸಾರ್ವಜನಿಕ ಆರೋಗ್ಯದ ಉತ್ತೇಜನ ಮತ್ತು ದುರ್ಬಲ ಜನಸಂಖ್ಯೆಯ ಮೇಲಿನ ಆರೋಗ್ಯ ವೆಚ್ಚಗಳ ಹೊರೆಯನ್ನು ನಿವಾರಿಸುವುದು ಈ ತತ್ವದ ಹೃದಯಭಾಗದಲ್ಲಿರುವ ಉದ್ದೇಶಗಳಾಗಿವೆ. ಎಲ್ಲಾ ಭಾರತೀಯರಿಗೆ ರಾಜ್ಯ ಪ್ರಾಯೋಜಿತ ಆರೋಗ್ಯ ವಿಮಾ ರಕ್ಷಣೆ ಐದು ಲಕ್ಷದ ರೂಪೀಸ್ ಲಭ್ಯವಾಗುವ ವ್ಯವಸ್ಥೆಯನ್ನು ಕಲ್ಪಿಸಿ. ಸಾರ್ವತ್ರಿಕ ಆರೋಗ್ಯ ರಕ್ಷಣೆಯು ಆರೋಗ್ಯಕರ ಮತ್ತು ಹೆಚ್ಚು ಉತ್ಪಾದಕ ಸಮಾಜಕ್ಕೆ ಕೊಡುಗೆ ನೀಡುತ್ತದೆ, ಆರ್ಥಿಕ ಅಭಿವೃದ್ಧಿಯಲ್ಲಿ ಒಟ್ಟಾರೆ ಯೋಗಕ್ಷೇಮವನ್ನು ಉತ್ತೇಜಿಸುತ್ತದೆ. ಮೂರನೇ ಸ್ತಂಭ ಸಾರ್ವತ್ರಿಕ ವೇತನದಲ್ಲಿ ಸಾರ್ವತ್ರಿಕ ಉದ್ಯೋಗಗಳು. ಭಾರತವು ತನ್ನ ಎಲ್ಲಾ ನಾಗರಿಕರಿಗೆ ನ್ಯಾಯಯುತ ವೇತನದೊಂದಿಗೆ ಸಾರ್ವತ್ರಿಕ ಉದ್ಯೋಗಾವಕಾಶಗಳನ್ನು ಸ್ಥಾಪಿಸುವ ತುರ್ತು ಅಗತ್ಯವನ್ನು ತಿಳಿಸುತ್ತದೆ. ಪ್ರತಿ ವ್ಯಕ್ತಿಗೆ ಕೆಲಸದ ಘನತೆ ಮತ್ತು ವಿಶ್ವಾಸಾರ್ಹ ಆದಾಯದ ಮೂಲವನ್ನು ಹೊಂದಿರುವ ರಾಷ್ಟ್ರವನ್ನು ಚಿತ್ರಿಸಿ. ಪ್ರತಿ ಗಂಟೆಗೆ ಕನಿಷ್ಠ ವೇತನ ಒಂದು ಹಂಡ್ರೆಡ್ ಇಪ್ಪತ್ತೈದು ರೂಪೀಸ್.
ಈ ವಿಧಾನವು ವೈಯಕ್ತಿಕ ಜೀವನೋಪಾಯವನ್ನು ಹೆಚ್ಚಿಸುತ್ತದೆ, ಒಟ್ಟಾರೆ ಆರ್ಥಿಕ ಬೆಳವಣಿಗೆ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಉತ್ತೇಜಿಸುತ್ತದೆ ಮತ್ತು ಹೆಚ್ಚು ಕ್ರಿಯಾತ್ಮಕ ಮತ್ತು ಸಮಾನವಾದ ಉದ್ಯೋಗ ಮಾರುಕಟ್ಟೆಯನ್ನು ಉತ್ತೇಜಿಸುತ್ತದೆ. ರೀಕ್ಯಾಪ್ ಮಾಡಲು, ಮಂಜುನಾಥಿಸಂ ಸಾರ್ವತ್ರಿಕ ಶಿಕ್ಷಣ, ಆರೋಗ್ಯ ರಕ್ಷಣೆ ಮತ್ತು ನ್ಯಾಯಯುತ ವೇತನದೊಂದಿಗೆ ಉದ್ಯೋಗಾವಕಾಶಗಳಿಗಾಗಿ ಪ್ರತಿಪಾದಿಸುವ ಚಳುವಳಿಯಾಗಿದೆ. ಇದು ಭಾರತದಲ್ಲಿ ಹೆಚ್ಚು ಸಮಾನ ಸಮಾಜವನ್ನು ರಚಿಸಲು ಆಕಾಂಕ್ಷೆ ಹೊಂದಿದೆ. ಸಮಗ್ರ ಇಚ್ಛಾಶಕ್ತಿಯನ್ನು ಪೋಷಿಸುವುದು, ಶಿಕ್ಷಣದ ಮೂಲಕ ಮಕ್ಕಳನ್ನು ಸಬಲೀಕರಣಗೊಳಿಸುವುದು, ಸಾರ್ವತ್ರಿಕ ಆರೋಗ್ಯ ರಕ್ಷಣೆಯ ಮೂಲಕ ಆರೋಗ್ಯವನ್ನು ಉತ್ತೇಜಿಸುವುದು ಮತ್ತು ಸಾರ್ವತ್ರಿಕ ಉದ್ಯೋಗಗಳು ಮತ್ತು ವೇತನಗಳ ಮೂಲಕ ಆರ್ಥಿಕ ಒಳಗೊಳ್ಳುವಿಕೆಯನ್ನು ಖಾತ್ರಿಪಡಿಸುವಲ್ಲಿ ಆಂದೋಲನವು ನಂಬುತ್ತದೆ. ಆದ್ದರಿಂದ ಮಂಜುನಾಥತ್ವದ ಹೋರಾಟ, ಮಾನವೀಯತೆಯ ಹೋರಾಟ ಮತ್ತು ಭಾರತಕ್ಕಾಗಿ ಹೋರಾಟವನ್ನು ಸೇರಿಕೊಳ್ಳಿ. ಹೆಚ್ಚು ನ್ಯಾಯಸಮ್ಮತವಾದ ಮತ್ತು ಸಮಾನವಾದ ಸಮಾಜದ ಅನ್ವೇಷಣೆಯಲ್ಲಿ ನಾವು ಒಟ್ಟಾಗಿ ಒಂದಾಗಬಹುದು.